Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಎಂಟನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಈ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳ್ತದೆ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುವನು ಎಂಬುದಾಗಿ. ಪ್ರಿಯರೇ, ಈ ವಾಕ್ಯ ಹೇಳುವ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಇಸ್ ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ಈ ಭೂಮಿಗೆ ಮಗುವಾಗಿ ಬಂದು ತನ್ನ ಜೀವಿತವನ್ನ ಮೂವತ್ಮೂರುವರೆ ವರ್ಷಗಳ ಕಾಲ ಈ ಲೋಕದಲ್ಲಿ ಕಳೆದು ನಮ್ಮೆಲ್ಲರ ಪಾಪಗಳಿಗಾಗಿ ಸತ್ತು ಹೂಣಲ್ಪಟ್ಟು ಪುನರುತ್ಥಾನ ಹೊಂದಿ ಈಗ ಆತನು ತಂದೆಯ ಬಲಪಾರ್ಶ್ವದಲ್ಲಿ ಸಿಂಹಾಸನದಲ್ಲಿ ಕುಳಿತುಕೊಂಡಿದ್ದಾನೆ. ಈ ವಾಕ್ಯ ಹೇಳುವ ಹಾಗೆ ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ ಎಂಬುದಾಗಿ. ಸೊ ಆ ದಿನದಲ್ಲಿ ಆತನು ಜೀವಿಸಿದ ಹಾಗೆ ಇವತ್ತು ಕೂಡ ಆತನು ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಆತನು ಕೂಡ ಜೀವಿಸ್ತಾ ಇದ್ದಾನೆ. ಈ ವಾಕ್ಯ ಹೇಳುವ ಹಾಗೆ ಆತನು ನಿರಂತರವಾಗಿ ಕೂಡ ಇರುವಂತವನಾಗಿದ್ದಾನೆ. ಸಾ ದೇವರು ನಮ್ಮ ಸಂಗಡ ಯಾವಾಗಲೂ ಇರುವವನಾಗಿದ್ದಾನೆ. ದೇವರ ಮಕ್ಕಳಾದಂಥ ನಮಗೆ ನಾವಿರುವ ತನಕ ಆತನ ಸಹಾಯ ನಮಗೆ ಸಿಗುವಂತದಾಗಿದೆ. ಆತನು ನಮ್ಮ ಒಬ್ಬೊಬ್ಬರ ಸಂಗಡ ಇರುವ ಆತನಾಗಿದ್ದಾನೆ. ಕೀರ್ತನೆಗಾರನು ನೂರ ಇಪ್ಪತ್ತೊಂದನೇ ಕೀರ್ತನೆಯಲ್ಲಿ ಬರೆಯುವ ಹಾಗೆ ನೆರಳಿನೋಪಾದಿಯಲ್ಲಿ ನಮ್ಮ ಬಲಗಡೆಯಲ್ಲಿ ಯಾವಾಗಲೂ ಇರುವನೆಂಬುದಾಗಿ. ಹಾಗಾಗಿ ನಮ್ಮ ದೇವರು ಈ ವಾಕ್ಯ ಹೇಳುವ ಹಾಗೆ ನಿನ್ನೆ ಇದ್ದ ಹಾಗೆ ಇವತ್ತು ಕೂಡ ಇದ್ದಾನೆ, ನಿರಂತರವೂ ನಮ್ಮ ಸಂಗಡ ಇದ್ದುಕೊಂಡು ನಮ್ಮ ಒಬ್ಬೊಬ್ಬರನ್ನ ನಡೆಸುವವನಾಗಿದ್ದಾನೆ. ಆ ನಂಬಿಕೆಯೊಂದಿಗೆ ನಮ್ಮ ಜೀವಿತಗಳನ್ನ ನಾವು ಮುಂದೆ ವರಿಸಿಕೊಂಡು ಹೋಗೋಣ. ದೇವರು ತಾನೇ ನಿಮ್ಮೆಲ್ಲರ ಸಂಗಡ ಇರಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯ ಹೇಳುವ ಹಾಗೆ ನೀನು ಕರ್ತನೆ ಇದ್ದ ಹಾಗೆ ಇವತ್ತು ಕೂಡ ಇದ್ದ ಇರುವಂತವನು, ನಿರಂತರವಾಗಿ ಇರುವಂತ ದೇವರಾಗಿದ್ದೆ. ಪ್ರತಿದಿನವೂ ಪ್ರತಿದಿನವೂ ಸ್ವಾಮಿ ನಿನ್ನ ಕೃಪೆ ಹೊಸದಾಗಿದ್ದುಕೊಂಡು ನಮ್ಮನ್ನು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಪ್ರತಿದಿನವೂ ನಮ್ಮ ಸಂಗಡ ಇರುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ ದೇವರೇ, ನಮ್ಮ ಸಂಗಡ ನೀನಿರುವುದಕ್ಕಾಗಿ ಸ್ತೋತ್ರ. ಪ್ರತಿದಿನವೂ ನಮ್ಮನ್ನು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಒಬ್ಬೊಬ್ಬರ ಜೀವಿತಗಳಲ್ಲಿ ನೀನು ಯಜಮಾನನಾಗಿದ್ದುಕೊಂಡು ನಮ್ಮನ್ನು ಕಾಯುತ್ತಿರುವುದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ಕೂಡ ದೇವರ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ಎಲ್ಲ ನಿನ್ನ ಮಕ್ಕಳ ಸಂಗಡ ಈ ಒಂದು ವಾಕ್ಯವನ್ನ ನೆರವೇರಿಸು. ನೆನ್ನೆ ಇದ್ದ ಹಾಗೆ ಇವತ್ತು ಕೂಡ ಅವರ ಸಂಗಡ ಇದ್ದುಕೊಂಡು ಅವರನ್ನ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.